2026 ಮಕರ ರಾಶಿಯವರಿಗೆ ಸ್ಥಿರತೆ, ವೃತ್ತಿ ಬೆಳವಣಿಗೆ, ಹಣದ ಸುಧಾರಣೆ ಮತ್ತು ಜೀವನದಲ್ಲಿ ದೊಡ್ಡ ಬದಲಾವಣೆಗಳ ವರ್ಷ. ನಿಮ್ಮ ಪರಿಶ್ರಮ ಮತ್ತು ಹಿಡುವರಿ ಈ ವರ್ಷ ಫಲ ನೀಡುತ್ತದೆ. ಹೊಸ ಯೋಜನೆಗಳು ಮತ್ತು ಹೊಸ ಗುರಿಗಳು ಯಶಸ್ವಿಯಾಗುವುದು. ಉದ್ಯೋಗ, ವೃತ್ತಿ. ವರ್ಷ ಆರಂಭದಲ್ಲೇ ಬಡ್ತಿ, ವೇತನ ಹೆಚ್ಚಳ ಅಥವಾ ಹೊಸ ಜವಾಬ್ದಾರಿಗಳು. ಜೂನ್, ಸೆಪ್ಟೆಂಬರ್ ನಡುವೆ ದೊಡ್ಡ ಪ್ರಾಜೆಕ್ಟ್ ಅಥವಾ leadership post. Management, finance, IT, construction, engineering ಮತ್ತು ಅಡ್ಮಿನ್ ಕ್ಷೇತ್ರದಲ್ಲಿ ವಿಶೇಷ ಪ್ರಗತಿ. ಉದ್ಯೋಗ ಬದಲಾವಣೆ ಯೋಚಿಸುವವರಿಗೆ ಮಾರ್ಚ್, ಜುಲೈ ಅತ್ಯುತ್ತಮ. ಬಿಸಿನೆಸ್ಗೆ 2026 ವಿಸ್ತರಣೆ, ಹೊಸ ಒಪ್ಪಂದಗಳು ಮತ್ತು ಲಾಭದ ವರ್ಷ. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ವರ್ಷ ತುಂಬಾ ಸ್ಥಿರ ಮತ್ತು ಬೆಳವಣಿಗೆಯ ವರ್ಷ. ಆಸ್ತಿ, ಮನೆ, ಜಮೀನು ಹೂಡಿಕೆಗೆ ಜುಲೈ, ಡಿಸೆಂಬರ್ ಅತ್ಯುತ್ತಮ ಸಮಯ. ಕುಟುಂಬ ವೆಚ್ಚಗಳು ಮಧ್ಯ ವರ್ಷದಲ್ಲಿ ಹೆಚ್ಚಾಗಬಹುದು. ಬೋನಸ್, ಇನ್ಸೆಂಟಿವ್ ಅಥವಾ ದೊಡ್ಡ ಆದಾಯ ವರ್ಷಾಂತ್ಯದಲ್ಲಿ ಸಾಧ್ಯ. ಪ್ರೇಮ, ದಾಂಪತ್ಯ. ಅವಿವಾಹಿತರಿಗಾಗಿ 2026 ಒಂದು ಶುಭಕರ ವರ್ಷ. ಏಪ್ರಿಲ್, ಅಕ್ಟೋಬರ್ ವಿಶೇಷವಾಗಿ ಉತ್ತಮ. ವಿವಾಹಿತರಿಗೆ ಸಂಬಂಧದಲ್ಲಿ ಶಾಂತಿ, ಸ್ಥಿರತೆ ಮತ್ತು ಪರಸ್ಪರ ಬೆಂಬಲ. ಮಧ್ಯ ವರ್ಷದಲ್ಲಿ ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರಬಹುದು, ಆದರೆ ಬೇಗ ಸುಧಾರಣೆ. ಮದುವೆ ಯೋಚಿಸುವವರಿಗೆ ವರ್ಷದ ಎರಡನೇ ಭಾಗ ಅತ್ಯುತ್ತಮ. ಆರೋಗ್ಯ. ಆರೋಗ್ಯ ಸಾಮಾನ್ಯವಾಗಿ ಉತ್ತಮ. ಮಧ್ಯದಲ್ಲಿ ಒತ್ತಡ, ಬೆನ್ನು, ಕುತ್ತಿಗೆ ನೋವು, ನಿದ್ರೆ ಕೊರತೆ ಬರಬಹುದು. ಆಹಾರ ನಿಯಂತ್ರಣ, ವ್ಯಾಯಾಮ ಅತ್ಯಗತ್ಯ. ವರ್ಷಾಂತ್ಯದಲ್ಲಿ ದೈಹಿಕ, ಮಾನಸಿಕ ಆರೋಗ್ಯ ಬಲವಾಗುತ್ತದೆ. ವರ್ಷಪೂರ್ತಿ ಸಲಹೆ: ನಿಮ್ಮ ದೃಢನಿಶ್ಚಯವೇ ಯಶಸ್ಸಿಗೆ ಕಾರಣ. ಒತ್ತಡ ನಿರ್ವಹಣೆ ಮೇಲೆ ಗಮನ ಕೊಡಿ. ಖರ್ಚು, ಹೂಡಿಕೆಗಳಲ್ಲಿ ಯೋಜನೆ ಅಗತ್ಯ. ಸಂಬಂಧಗಳಲ್ಲಿ ಮೃದುತನ ಮತ್ತು ಸಹನೆ.